ಬೆಂಗಳೂರಿನ ಖಾಸಗಿ ಹೋಟೆಲ್ಗೆ ನುಗ್ಗಿ ಮಂಗಳ ಮುಖ್ಯರಿಂದ ದಾಂಧಲೆ, 8 ಜನ ತೃತೀಯ ಲಿಂಗಿಯರ ತಂಡದಿಂದ ಗಲಾಟೆ. ಹೋಟೆಲ್ನಲ್ಲಿ ನಡೀತಾ ಇದ್ದ ಖಾಸಗಿ ಕಾರ್ಯಕ್ರಮಕ್ಕೆ ನುಗ್ಗಿ ಮಹಿಳೆ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿರುವ ಆರೋಪ. ನಿನ್ನೆ ಮಧ್ಯಾಹ್ನ ಹೋಟೆಲ್ಗೆ ಹಣ ಕೇಳಲು ಬಂದ ಮಂಗಳ ಮುಖ್ಯರ ತಂಡ ಹಣ ಕೊಡಲು ನಿರಾಕರಿಸಿದಾಗ ಅನುಚಿತವಾಗಿ ವರ್ತಿಸಿರುವ ಆರೋಪ. ದೊಡ್ಡ ಬಾಣಸವಾಡಿ ಮಂದರ್ತಿ ವೈಭವ ಹೋಟೆಲ್ನಲ್ಲಿ ಘಟನೆ. ಖಾಸಗಿ ಅಂಗಾಂಗ ಪ್ರದರ್ಶಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿ ಪರಾರಿಯಾಗಿರುವ ಆರೋಪ. ಸಿಕ್ಕ ಸಿಕ್ಕ ವಸ್ತುಗಳನ್ನ ದೋಚಿಕೊಂಡು ಪರಾರಿಯಾಗಿರುವ ಆರೋಪ. ಅಸಭ್ಯ ವರ್ತನೆ ತೋರಿರುವ ಮಂಗಳ ಮುಖ್ಯರಿಗಾಗಿ ಬಲೆ ಬೀಸಿದ್ದಾರೆ ಪೊಲೀಸರು. ರಾಮಮೂರ್ತಿನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ஐயோ, வரக்கூடாது, வரவே கூடாது.
ಇಲ್ಲಿ ನೋಡಮ್ಮ, ನಾನು ಹೆಂಗ್ ಹೆಂಗ್ ಬಟ್ಟೆ ಬಿಚ್ಚಿದೆಲ್ಲ ನೋಡ್ತಾರೆ.
நாங்க பொட்ட தாண்டா, நாங்க பொட்ட தாண்டா, நாங்க பொட்டிங்க தாண்டா. நீ ஆம்பளை இருந்தா போய் ஆம்பளை கிட்ட உன் வீரத்தை காட்டுறா. பொட்டிங்க கிட்ட வர என்ன மாதிரியா நீ போய் ஒரு ஆம்பளை அடிச்சுட்டு வந்து பேசு.
ஆம்பளைன்னா ஒத்துக்க மாட்டேங்கிறாங்க.
நாங்க சொல்றோம், சரிடா, சரிடா. சரிடா, அடி அடிச்சுதான் பாருடா. உனக்கு நான் மாறி நீ அடிக்கணும் தானே நிக்கிறேனே. உடனே அந்த பாவம் பொண்ணு நீ கோயில் கோயிலா தெரிய மாட்டியா?
ಅಪ್ಪ, ನೀವು ಕೊಡ್ತಾ ಇದ್ದೀರಿ ದುಡ್ಡು. ಪೊಲೀಸ್ ಬಗ್ಗೆನೂ ಮಾತಾಡ್ತಾ ಇರೋ.
ಅಲ್ಲ, ಅದು ಅಲ್ಲಿ ಬಂದು ನಮ್ಮ ಹತ್ರ ಕೇಳಿದ್ರೆ ಒಂದು ಅರ್ಥ ಬೇರೆ. ಅದು ಇಲ್ಲಿ ಬಂದು ಪಾರ್ಟಿ ಹತ್ರ ಮಾತಾಡುವಾಗ ಅವ್ರಿಗೆ
ನಾವು ಫಂಕ್ಷನಲ್ಲಿ ಜಾಲಿಯಾಗಿ ಫಂಕ್ಷನ್ ಮಾಡ್ತಾ ಇರ್ತೀವಿ, ಗಲಾಟೆ ಮಾಡಕ್ಕೆ ಬಂದಿದ್ದೀವಿ.
ನಮ್ಮ ಹತ್ರ ಏನೋ ಬಂದ್ರೆ ಚೂರು ಪಾರು ಕೊಟ್ಟು ಕಳಿಸ್ತೀವಿ.
ಕೊಟ್ಟಿದ್ದೀವಿ. ನೋಟ್ ಮಾಡೋದನ್ನ 5,000 ಕೊಡೋದು.
ಪಾರ್ಟಿ ಮಾಡಿ ಬರ್ತ್ಡೇ ಏನೋ ಮಾಡ್ತಾ ಇದ್ವಿ.
ಅದನ್ನ ತೆಗ್ದು ಬಿಸಾಕ್ಬಿಟ್ಟು ಯಾರ ತಲೆ ಮೇಲೆ ಬಿದ್ದಿದ್ರೆ ಅದು ಯಾರು ಹೊಣೆ ಆಗೋದು? ಅದು ತೆಗ್ದು ಹೊಡೆ ಬರ್ತಾ ಇದ್ದಾರೆ.
ಅಲ್ಲ, ಮಕ್ಕಳೆಲ್ಲ ಇದ್ರು, ಆ ಪಾತ್ರೆ ಹಿಡ್ಕೊಂಡು ಹೀಗೆಲ್ಲ ಹೀಗೆ ಹೊಡಿತಿದ್ದಾರೆ.
ಅದೇ ಹೇಳ್ತಾರಲ್ಲ, ಯಾರ ತಲೆಗಾರು ಬಿದ್ದರೆ ಏನಾಗಿದೆ, ಯಾರು ಗತಿ ಹೇಳಿ?
ಮತ್ತೆ ಚಿಕ್ಕ ಮಕ್ಕಳೆಲ್ಲ ಇದ್ರ ಇಲ್ಲಿ.
ಹಾ,
ಬನ್ನಿ
ಅಲ್ಲಲ್ಲ ಸರ್, ಫಂಕ್ಷನ್ ಅಲ್ಲಿ ಎಲ್ಲ ಡೀಸೆಂಟ್ ಆಗಿ ಬಂದಿರ್ತಾರೆ, ತೆಗೆದು ಹಂಗೆ ಹೊಡೆದ್ಬಿಟ್ರೆ ಅದನ್ನ ತೆಗ್ದು ತೆಗ್ದು ಬಿಸಾಕ್ಬಿಟ್ರೆ ಟೇಬಲ್ ಅಲ್ಲಿ ಎಲ್ಲ ತೆಗ್ದು ಬಿಸಾಕ್ಬಿಟ್ರೆ,
ಕುರ್ಚಿ, ಚೇರ್ ಎಲ್ಲ.
ಚೇರ್ ಆಗಲಿ ಟೇಬಲ್ ಆಗಲಿ ತೆಗ್ದು ಬಿಸಾಕ್ಬಿಟ್ರೆ.
ಎಷ್ಟು ಜನ ಇದ್ರು?
5 ಜನ ಇದ್ರು.
5 ಜನ ಬಂದಿದ್ರು.
ಹಾ, ಇಬ್ರು ಕೆಳಗೋರು, 3 ಜನ ಇವ್ರದ್ದೇ ಫೈಟ್. ಏನ್ ಮಾಡ್ತೀರಾ ಮಾಡಿ ನೋಡಿ, ಪೋಸ್ಟ್ ಮಾಡ್ತೀರಾ ಮಾಡಿ, ಕಂಪ್ಲೇಂಟ್ ಕೊಡ್ತೀರಾ ಕೊಡಿ.
ದೊಡ್ಡವರೆಲ್ಲ
ಏನ್ ಸರ್ ಅದು?
ಅದು ನೇಕೆಡ್ ಬೇರೆ ಆಗ್ಬಿಟ್ಟಿದ್ರು.
ತೊಂದ್ರೆ ಇಲ್ಲ, ಚಿಕ್ಕ ಮಕ್ಕಳಿಗೆಲ್ಲ ತಾಗಿದ್ರೆ ಏನಾಗ್ಬೋದು?
ಹಾ
ಆಯ್ತು, ಬನ್ನಿ ಸ್ಟೇಷನ್ ಬಂದು
ಒಂದು ಹಾಫ್ ಅನ್ ಅವರ್ ಇದ್ರೆ ಎಲ್ಲ ಖುಷಿಯಾಗಿ ಮನೆಗೆ ಹೋಗ್ತಿದ್ರು ಸರ್. ಇಲ್ಲ ಅಂದ್ರೆ ನಮ್ಮ
ನೋಡಿ ಸರ್ ಅವ್ರಿಗೆ ನೋಡಿ, ಇವ್ರಿಗೆ ಏನು ಒಂದೇ ಒಂದು ಶರ್ಟ್ ಹಂಗೆ ಹಂಗೆ ಚೇರಿತ್ತು, ಕೂತ್ಕೊಂಡ್ರು, ಇಲ್ಲ ಕೆಳಗೆ ಬಿದ್ದೋಗ್ಬಿಟ್ಟಿರೋರು.
ಅವ್ರಿಗೆ ಹೊಡೆದಿದ್ದಾರೆ. ತಲೆಗೆ ತಲೆಗೆ ಏಟಾಗಿದೆ ಸರ್ ಅವ್ರಿಗೆ.
ಹಾ, ಫಂಕ್ಷನ್ ನಡೀತಾ ಇತ್ತು. ಫಂಕ್ಷನ್ ಮಾಡೋ ಟೈಮಲ್ಲಿ ದುಡ್ಡು ಫೋರ್ಸ್ ಮಾಡಿ ಕೇಳ್ತಾ ಇದ್ದಾರೆ, ತುಂಬ ಫೋರ್ಸ್ ಮಾಡ್ತಾರೆ.
ಹ್ಞೂ.
1000 ರೂಪಾಯಿ ಕೊಟ್ಟರೆ ತೊಗೊಂಡಿಲ್ಲ, 5000 ಕೊಡಿ, 10,000 ಕೊಡಿ ಅಂತ ಫೋರ್ಸ್ ಮಾಡಿ ಕೇಳ್ತಾ ಇದ್ದಾರೆ.
ಓಕೆ.
ಆಮೇಲೆ ಇವ್ರ ಮೇಲೆ ಇದು ಮಾಡಿದ್ದಾರೆ ತಳ್ಳಿ. ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಯಾರು ಜವಾಬ್ದಾರಿ ಅದಕ್ಕೆ ಹೇಳಿ? ಫಂಕ್ಷನ್ಗೆ ಬಂದಿರ್ತಾರೆ.
ತಲೆಗೂ ಏಟ್ ಬಿದ್ದಿದೆ, ನೂಕ್ಬಿಟ್ರು ಕೆಳಗಡೆ.
ಅದು ನಿಮ್ಮ ಹತ್ರ ವಿಡಿಯೋ ಇದ್ದಿದ್ರೆ, ನಿಮ್ಮ ಫುಟೇಜ್ ಇದೆ ನೋಡಿ
ಇಲ್ಲಿ ಇಲ್ಲಿ ಹರ್ಟ್ ಆಗಿದೆ.
ಇದೆ ಇದೆ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ.
ಅದನ್ನು. ಹಾಂ, ಅದಿದ್ರೆ ನೋಡಿ. ಇವ್ರಿಗೆ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ಯಾರು ಜವಾಬ್ದಾರಿ ಆಗೋದಿಲ್ಲ ಅದಕ್ಕೆ. ಹಾಂ, ಗೊತ್ತಾಯ್ತಾ?
ಓಕೆ, ಇವರಿಗೆ ಹಾರ್ಮ್ ಮಾಡಿದ್ದಾ?
ಆ ಥರ ಫುಲ್ಲು ಇವ್ರಿಗೇನೆ.
ಓಕೆ.
ಹಾಂ
ಇಲ್ಲಿ ಏಟ್ ಆಗಿದೆ.
ಹಾಂ
ಓಕೆ.
ಅದು ನಾನು ಏನು ಮಾಡಿಲ್ಲ, ಸೈಡಲ್ಲಿ ಇದ್ದೆ.
ಹಾಂ.
ಇದು ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೆ, ಅವ್ರು ಏನು ಮಾಡ್ತಾ ಇದಾರೆ ಅಂತ. ನಾನು ನೋಡಿಬಿಟ್ಟು ಫುಲ್ ಡ್ರೆಸ್ ಎಲ್ಲ ಓಪನ್ ಮಾಡಿಬಿಟ್ಟು ನನ್ನ ಪುಷ್ ಮಾಡಿಬಿಟ್ಟು ಹೋಗಿದ್ರು.
ಓಕೆ.
ಎಲ್ಲ ಇಲ್ಲಿರೋ ಸಾಮಾನೆಲ್ಲ ಮೇಲ್ಗಡೆ ಅಲ್ಲಿಂದ ಥ್ರೋ ಮಾಡಿದ್ರು, ನಮ್ಮ ಮೇಲೇನೆ ಬಿದ್ದಿದೆ ಎಲ್ಲ ಸಾಮಾನನ್ನು. ತುಂಬಾ ವರ್ಸ್ಟ್ ಆಗಿ ನಡ್ಕೊಂಡಿದ್ದಾರೆ, ಅಸಹ್ಯವಾಗಿದ್ದಾರೆ. ಇಲ್ಲಿರೋದೆಲ್ಲ ಫುಲ್ ಲೇಡೀಸೇನೆ, ಯಾವ್ದು ಜೆಂಟ್ಸ್ ಇದ್ರು ಪರವಾಗಿಲ್ಲ, ಲೇಡೀಸ್ ಮೇಲೆ ಬಂದು ದಾಳಿ ಮಾಡಿದ್ದಾರೆ ಅವ್ರು ಅಷ್ಟೇನೆ.
ಓಕೆ.
ಬರೀ ಕೆಟ್ಟ ಕೆಟ್ಟ ವರ್ಡ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ.
ಅವ್ರಿಗೆ ಹಾಂ ಕಂಪ್ಲೇಂಟ್.
ಇರ್ಲಿಲ್ಲ, ನಾವು ದುಡ್ಡು ಕೊಟ್ಟಿಲ್ಲ ಅಂತ ಮಾತಾಡಿದ್ರೆ ಪರವಾಗಿಲ್ಲ, ನಾವು ದುಡ್ಡು ಕೊಟ್ಟಿದ್ದೀವಿ, ಕೊಟ್ಟ ಮೇಲೆ ಅವ್ರು ಆ ಥರ ಮಾಡಿದ್ದಾರೆ.
ಹಾಂ, ದುಡ್ಡು ಕೊಟ್ಟಿದಾಗ ಅವ್ರು ಇಸ್ಕೊಂಡು ಹೋಗ್ಬೇಕು, ಫೋರ್ಸ್ ಮಾಡಂಗಲ್ಲ ಅವ್ರು. ದುಡ್ಡು ಇಷ್ಟೇ ಕೊಡಿ ಎಷ್ಟು ಕೊಡಿ ಅಂತ ಏನು ಫೋರ್ಸ್ ಮಾಡಂಗಿಲ್ಲ ಅವ್ರು.
ಅವ್ರು ಕೇಳೋದ್ಕಿಂತ ಮುಂಚೆನೆ ಕೊಟ್ಟಿದ್ದೀವಿ ನಾವು, ಕೊಟ್ಟಿದ್ಮೇಲೆ ಅವ್ರ ಈ ಥರ ಮಾಡಿರೋದು ತುಂಬಾನೇ ತಪ್ಪು.
ಹಾಂ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.